ಸರ್ ನಮಸ್ಕಾರ, ಅದೊಂದು Hitachi ಕಳಿಸಿರೋ ಸೇಲ್ಗಿದೆಯಾ?
ಹಾಂ ಸರ್, ಸೇಲ್ಗಿದೆ ಸರ್.
ಸರ್, ಎಷ್ಟು ಎಚ್ ಪಿ ಅದು?
Sir, seventy machine sir, L N T ಅಂತೇಳಿ.
ಮಾಡಲು?
ಕುಮರ್ಸ್ ಕುಮರ್ಸ್ ಹದಿನ ಅದು ಹದಿನೈದು ಮಾಡಲ್ ಸರ್.
ಓನರ್ ಎಷ್ಟಿದಾರೆ?
Owner sir, first owner ಇದೆ ಸರ್.
ಒನ್ ಅವರ್ಗೆ ಎಷ್ಟು ಮೈಲೇಜ್ ಬರುತ್ತೆ ಅದು?
ಅದು ನಾಲ್ಕು ಲೀಟರ್ ಇರ್ತದೆ ಸರ್.
ಕಂಡೀಷನ್ ಹೆಂಗಿದೆ ಗಾಡಿದು?
ಕಂಡೀಷನ್ ಒಟ್ಟು ಫುಲ್ ಕಂಪ್ನಿದು ಏನಿಲ್ಲ ಸರ್, ಕಂಪ್ನಿದು ಎಲ್ಲ ಕಂಡೀಷನ್. ಯಾವುದು ಒಂದು ಪೇರ್ಸದೆ ಉಚ್ಚಿಲ್ಲ ಸರ್ ಇನ್ನೂವರೆಗೂ. ಗಾಡಿ ಬಂದು ಹದಿನೈದು ಹದಿನೈದು ಮಾಡಲ್ ಬಂದ್ರೆ ಒಂದು ಪೇರ್ಸದೆ ಉಚ್ಚಿಲ್ಲ ಸರ್ ಇನ್ನು ಯಾವುದು.
ಹೌದಾ?
ಎಲ್ಲ ಶೋರೂಮ್ ಕಂಡೀಷನ್ ಇದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವಾ?
ಎಲ್ಲ ಸರಿ ಇದಾವೆ ಸರ್.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನ್ ಏನಿಲ್ಲ ಸರ್, ಇವಾಗ ಲೋನ್ ಮಾಡ್ಸಕ್ಕೆ ಬಿಟ್ಟಿದ್ನಿ.
ಹೌದಾ?
ಹ್ಞೂ ಸರ್.
ಎಷ್ಟಾಗುತ್ತೆ ಅಂತ ಹೇಳಿದ್ರೆ ಲೋನ್ ಮಾಡಿಸಿದ್ರೆ ಇವಾಗ ಪ್ರೆಸೆಂಟು?
ಲೋನ್ ಸರ್ ಒಂದು ಒಂಬತ್ತುವರೆ ಲಕ್ಷ ಮಟ್ಟ ಆಗ್ತದೆ ಒಂದಾರು ಸರ್.
ಇವಾಗ ಮಾಡಿಸಿದ್ರು?
ಹಾಂ ಸರ್.
ಬ್ಯಾಂಕಲ್ಲಿ ಕೊಡ್ತಾರಾ ನಾವು ಫೈನಾನ್ಸ್ ಎಲ್ಲ?
ಫೈನಾನ್ಸ್ ಇಲ್ಲ ಸರ್.
ಬ್ಯಾಂಕಲ್ಲಿ ಕೊಡಲ್ವಾ?
ಬ್ಯಾಂಕಲ್ಲಿ ಕೊಡಲ್ಲ ಸರ್, ಸೆಕೆಂಡ್ ಗಾಡಿ ಕೊಡಲ್ಲ.
ಹ್ಞೂ ಹ್ಞೂ ಎಲ್ಲಿ Location ಗಾಡಿ?
Location ಸರ್ ಗೋಕಾಕ್, Belgaum ಜಿಲ್ಲಾ, ಗೋಕಾಕ್ ತಾಲೂಕು ಸರ್, ಕೊಳವಿ ಗ್ರಾಮ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿಗೊಂದು ಹದಿನಾಲ್ಕರ ಮಟ್ಟ ಹೇಳ್ತೀವಿ ಸರ್.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ?
ಫೈನಲ್ ಒಂದು ಹದಿಮೂರು ಮಟ್ಟ ಬಂದರೆ ಕೊಡ್ಬೇಕಂದ್ರೆ sir.
Okay sir, video submit ಮಾಡ್ತೀನಿ. ನಮ್ಮ ಚಾನಲ್ ಕಡೆಯಿಂದ ಬಂದರೆ ನೀವು ಆದಷ್ಟು ಕಡಿಮೆ ಮಾಡಿಕೊಡ್ರಿ.
ಆಯ್ತು sir, okay.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.